ಇಂದ ನೀವು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ ಏನಾದ್ರು ಒಂದು ಅಫಿಷಿಯಲ್ ಆಗಿ ಸಚಿವರು, ಎಂ ಎಲ್ ಎ, ಎಂ ಪಿ ಬಂದು ನಿಮ್ಮ ಹತ್ರ ಮನವಿ ತಗೊಂಡು ಏನಾದ್ರು ಸೂಕ್ತ ಸ್ಪಂದನೆ ಕೊಟ್ಟಿದ್ದಾರಾ?
ಸರ್, ನಿನ್ನೆ ಎಂ ಡಿ ಮೇಡಮ್ ಅವರು, ಎ ಎಂ ಡಿ ಸರ್ ಇಬ್ರು ಬಂದಿದ್ದಾರೆ. ಈ ಹಿಂದೆ ನಡೆದಿರ್ತಕ್ಕಂತ ಪ್ರತಿಭಟನೆಗಳಲ್ಲಿ ಏನೇನು ನಾವು ಹೇಳಿದಾರಲ್ಲ, ಅದೇ ಆಶ್ವಾಸನೆಗಳನ್ನ ಮತ್ತೆ ಮುಂದುವರೆದು ಆ, ಹೇಳಿ ಹೇಳಿದ್ದಾರೆ ಸರ್. ಅದು ಆ, ಈಗ ಮುಂದೆ ನಾವು ತಾಲೂಕು ಮಟ್ಟಗಳಲ್ಲಾಗಿರ್ಬೋದು ಮತ್ತೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ನಾವು ಅಲ್ಲಿ ಸ್ಥಳೀಯವಾಗಿ ಏನೇನು ಆ ಪ್ರಿಸೆಪ್ಷನ್ಸ್ ತಗೋಬೇಕು ಅದನ್ನೆಲ್ಲ ಕೂಡ ತಗೊಂಡಿದೀವಿ. ಹಾಗೂ ಆ ಸ್ಥಳೀಯ ಆ ದ- ತಾಲೂಕು ಮಟ್ಟದಲ್ಲಿ ಬರ್ತಕ್ಕಂತ ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ನಾವು ಆ, ನಮ್ಮ ಒಕ್ಕೂಟದ, ಅಂದ್ರೆ ನಮ್ಮ L C R P M B K ಮತ್ತು ಸಖಿಗಳ ಒಕ್ಕೂಟದಿಂದ ನಾವು ಒಂದು ಲೆಟರ್ ಅನ್ನು ಮಾಡ್ಕೊಂಡ್ಬಿಟ್ಟು ಅಲ್ಲಿರ್ತಕ್ಕಂಥ ಎಂ ಎಲ್ ಎಗಳಿಗೆ, ಎಂ ಪಿಗಳಿಗೆ ನಾವು ಕೊಟ್ಟಿದೀವಿ. ಅವರು ಮತ್ತು ಲೋಕ ಲೋಕಸಭೆಯಲ್ಲಿ ನಾವು ಅದನ್ನ ಮಂಡನೆ ಮಾಡಿದೀವಿ, ಎಲ್ಲದೂ ಮಾಡಿದೀವಿ ಅಂತ ಹೇಳಿದರೆ ಹೊರತು ಇಲ್ಲಿವರೆಗೂ ಅದನ್ನು ಜಾರಿಯಲ್ಲಿ ಮಾಡಿಲ್ಲ. ಆ, ಅದನ್ನ ಈಗ ಮುಂದುವರೆದು ಈಗ ನಾವು ನಮಗ್ ಕೊಡ್ತಾ ಇರ್ತಕ್ಕಂಥ ಗೌರವಧನ ಅತಿ ಸಣ್ಣದಾಗಿರೋಗೋಸ್ಕರ ಸಾಮಾನ್ಯ ಗ್ರಾಮೀಣ ಮಹಿಳೆಯರಾಗಿರುವ ನಮಗೆ ಜೀವನ ಮಟ್ಟ ಸುಧಾರಣೆ ಆಗ್ತಾ ಇಲ್ಲ.
ಎಷ್ಟು ಕೊಡ್ತಾ ಇದ್ದಾರಮ್ಮ ಈಗ? ಪ್ರತಿ ತಿಂಗಳು ಎಷ್ಟು ಕೊಡ್ತಾ ಇದ್ದಾರೆ?
ಪ್ರತಿ ತಿಂಗಳು M B K master book ಕೀಪರ್ಗೆ ಐದ್ ಸಾವಿರ ಕೊಡ್ತಾ ಇದ್ದಾರೆ. ಎಲ್ ಸಿ ಆರ್ ಪಿ ಬಂದ್ಬಿಟ್ಟು ಎರಡೂವರೆ ಸಾವಿರ ಕೊಡ್ತಾ ಇದ್ದಾರೆ. ಕೃಷಿ ಸಖಿ ಮತ್ತು ಪು- ಪಶು ಸಖಿ ಬಂದು ಮೂರ್ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಗೌರವಧನ ಕೊಡ್ತಾ ಇದ್ದಾರೆ.
ಈಗ ನೀವು ಬೇಡಿಕೆ ಎಷ್ಟು ಇಟ್ಟಿದ್ದೀರಮ್ಮ?
ಸರ್, ಎಲ್ಲರಿಗೂ ಸಮಾನ ವೇತನ ಅಂತ ಹೇಳಿ ಇಪ್ಪತ್ ಸಾವಿರಕ್ಕೆ ಅಂತ ಎಂ ಎಂ ಇಪ್ಪತ್ತು ಸಾವಿರ ಮತ್ತು ಎಲ್ ಸಿ ಆರ್ ಪಿಗಳಿಗೆ ಹದಿನೈದು ಸಾವಿರ ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೇವೆ. ಕೃಷಿಯವರಿಗೂ ಕೂಡ ಹದಿನೈದು ಸಾವಿರ ಅಂತ ಹೇಳಿ ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ ಸರ್.
ನಮ್ಮ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಇದೆಯಮ್ಮ, ಆ ದಿನದ ಎಂಟು ಅವರ್ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕಂತ ಅಧಿಕೃತವಾಗಿ ಆರ್ಡರ್ ಆಗಿದೆ.
ಹಾ ಸರ್.
ಬಟ್ ಅದು ನಿಮ್ಗೆ ತಲುಪ್ತಾ ಇಲ್ಲ. ಅದ್ರ ಬಗ್ಗೆ ತಾವೇನಾದ್ರು ಆ, ನಿಮ್ಮ ಲೋಕಲ್ ಎಂ ಎಲ್ ಎ ಸಚಿವರಿಗೆ ಅವ್ರಿಗೆ
ಸರ್, ಮುಂದುವರೆದು ಬಿಟ್ಟು ಆ ವಿಚಾರ ಬಗ್ಗೆ ಹೇಳ್ಬೇಕು ಅಂದ್ರೆ ಇದ್ರಲ್ಲಿ ಎಲ್ಲರಿಗೂ ಸಾಮಾನ್ಯ ಜ್ಞಾನ ಇದ್ದಂಗೆ ಅದ್ರ ಬಗ್ಗೆ ಎಲ್ಲರಿಗೂ ತಿಳಿದಿರ್ಲಿಲ್ಲ. ನೆಕ್ಸ್ಟ್ ನಾವು ಸ- ಆ ಸ್ಥಳೀಯ ಮಟ್ಟದಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಬಿ- ಬಿಟ್ಟು ಸಾಯಂಕಾಲ ಆರು ಗಂಟೆವರೆಗೂ ಒಂದು, ಮತ್ತೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಕೂಡ ನಾವು ಆ, ಯಾವ್ದಕ್ಕೂ ನಿಗದಿತ ಸಮಯ ಇಲ್ಲ, ಆ ಜಾಸ್ತಿ ಕೆಲಸನೇ ಮಾಡ್ತಾ ಇದೀವಿ. ಈ ವಿಷಯ ನಮಗೆ ಏನಾದ್ರೂ ಗೊತ್ತಿದ್ದು, ನಮ್ಮ ಅಧ್ಯಕ್ಷರಿಗೆ ಏನಾದ್ರೂ ಗೊತ್ತಿದ್ದು ಮಾ ಅವ್ರಿಗೆ ಗೊತ್ತಿರ್ಬೋದು.
ಇದೆಲ್ಲಮ್ಮ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದ್ರೆ ಏನಂದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದ್ರೆ ದಿನದ ಎಂಟು ಅವರ್ ಕೆಲಸ ಮಾಡಿದ್ರೆ, ನಾನು ಇವಾಗ ಏನ್ ಹೇಳಿದ ಅಷ್ಟು ವೇತನ ಇದೆ ಅಂತ ಅದು
ವೇತನ. ಸರ್, ನಮಗೆ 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 ಬಂದಿರೋ ಆದೇಶದ ಪ್ರಕಾರ ಎಂ ಬಿ ಕೆಗಳು ಮೂವತ್ತು ತಿಂಗಳ ಪೂರ್ತಿ ಕೆಲಸ ಮಾಡ್ಬೇಕು, ಎಲ್ ಸಿ ಆರ್ ಪಿಗಳು ದಿನಕ್ಕೆ ಹತ್ತು ದಿನ ಕೆಲಸ ಮಾಡ್ಬೇಕು ಮತ್ತು ಕೃಷಿ ಸಖಿ ಪಶು ಸಖಿ ಹದಿನೈದು ದಿನ ಗೌರವಧನ ಕೆಲಸ ಮಾಡ್ಬೇಕು. ಆ, ಇಷ್ಟು ಗಂಟೆಗಳ ಕಾಲ ಮಾಡಿರೋರಿಗೆ ಇಷ್ಟು ಗೌರವಧನ ಅಂತೇಳಿ ಅವ್ರಿಗೆ ಫಿಕ್ಸ್ ಮಾಡಿದ್ದಾರೆ ಸರ್. ಆಮೇಲೆ ಎಂ ಬಿ ಕೆಗಳಿಗೆ ತಿಂಗಳ ಅಂತ ಹೇಳ್ಬಿಟ್ಟು ಐದು ಸಾವಿರ ಕೊಡ್ತಾ ಇದ್ದಾರೆ ಸರ್. ಆದ್ರೆ ಎಂ ಬಿ ಕೆ ಆಗಿರ್ಬೋದು, ಕೃಷಿ ಸಖಿ ಆಗಿರ್ಬೋದು, ಪಶು ಸಖಿ ಆಗಿರ್ಬೋದು, ಎಲ್ ಸಿ ಆರ್ ಪಿ ಆಗಿರ್ಬೋದು ಸರ್, ಯಾರು ಕೂಡ ಆರು ಗಂಟೆ ಆಗಿರ್ಬೋದು, ಹತ್ತು ಗಂಟೆಗಳ ಕಾಲ ಆಗಿರ್ಬೋದು, ಯಾರು ಅಲ್ಲ sir. Twenty four hours into seven ಅನ್ನೋ ಲೆಕ್ಕದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದೀವಿ ಸರ್ ನಾವು.
ಅಮ್ಮ, ಇದು
ಆ, ಮತ್ತೆ ಸರ್, ಯಾವುದೇ ಸಮಯ ಇಲ್ಲದೆ ಕೂಡ ಆ, ನಾ- ಯಾರದೇ ಸರ್ಕಾರಿ ನೌಕರರಾಗಿರ್ಬೋದು, ಆ ಸರ್ಕಾರೇತರ ನೌಕರರಾಗಿರ್ಬೋದು, ಸಂಜೆ ಆರು ಗಂಟೆ ನಂತರ ಯಾರು ಕೆಲಸ ಮಾಡೋದಿಲ್ಲ ಸರ್ ಗೊತ್ತಿದ್ದಂಗೆ. ಆ ಹಂಗ ಆದ್ರೆ ನಮ್ಮಲ್ಲಿ ನಮ್ಮ ಎನ್ ಆರ್ ಎಲ್ ಎಂ ಎಲ್ಲ ಸಿಬ್ಬಂದಿಗಳದ್ದು ಏನು ಅಂದ್ರೆ ಆರು ಗಂಟೆ ಮೇಲಾಗಿರ್ಲಿ ಹತ್ತು ಗಂಟೆ ಆಗಿರ್ಲಿ, ಆ ಎನ್ ಆರ್ ಎಲ್ ಎಂ ಇಂದ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಇಂದ ಆಗಿರ್ಬೋದು, ಏನೇ ಆದ ಅವ್ರು ಏನೇ ಇನ್ಸ್ಟ್ರಕ್ಷನ್ಸ್ ಕೊಟ್ರು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಗಂಟೆಗಳಲ್ಲಿ, ಆ, ಕ್ಷಣಗಳಲ್ಲಿ ನಾವು ಅದನ್ನು ರಿಪ್ಲೈ ಮಾಡಿ ಅವ್ರಿಗೆ ರಿಪೋರ್ಟ್ ಕೊಳ್ಳೇಬೇಕು ಸರ್ ಅದು.
ಏನ್ ನೋಡಮ್ಮ, ನಿನ್ನೆಯಿಂದ ಪ್ರತಿಭಟನೆ ಮಾಡ್ತಾ ಇಲ್ಲ, ನಿಮ್ಗೆ ಏನಾದ್ರು ಒಂದು ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೀರಾ? ಇನ್ನು ಡಿಲೇ ಆಗುತ್ತೆ, ಉತ್ತಮ ಸ್ಪಂದನೆ ಸಿಗುತ್ತೆ ನಿಮ್ಗೆ ಭಾವನೆ ಇದೆಯಾ?
ಸರ್
ಒಳ್ಳೇದಾಗೋವರೆಗೂ ಮಾಡ್ತೀವಿ ಸರ್.
ಸರ್ ನಾವು ಮಾಡ್ತೀವಿ ಸರ್, ಆಗುತ್ತೆ ಆಗುತ್ತೆ ಅನ್ನೋದು ನಂಬಿಕೆ ನಮಗಿದೆ ಸರ್. ನಮ್ಮ ಎಲ್ಲಾ ಸ್ನೇಹಿತರ ಸಹಕಾರದಿಂದ ನಾವು ಗೆದ್ದೇ ಗೆಲ್ತೇವೆ ಅನ್ನೋದು ನಮಗೆ ನಂಬಿಕೆ ಇದೆ ಸರ್. ಇಪ್ಪತ್ತು ಸಾವಿರ ಎಲ್ಲಂದ್ರೂ ಕೂಡ ಅದಕ್ಕೆ ಹತ್ರ ಹತ್ರದಲ್ಲಿರೋ ಕೂಡ ಗೌರವಧನ ನಮಗೆ ಬಿಡುಗಡೆ ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೂ ನಂಬಿಕೆ ಇದೆ ಸರ್. ಗೆಲ್ಲೇ ಗೆಲ್ತೀವಿ ಸರ್ ನಾವು.
ನಿನ್ನೆಯಿಂದ ಯಾರು ಸಚಿವರು, ಎಂ ಎಲ್ ಎ, ಎಂ ಪಿ ಯಾರಾದ್ರು ಬಂದು ನಿಮ್ಮ ಹತ್ರ ಮನವಿ ತಗೊಂಡು ಏನಾದ್ರು ಒಂದು ಕೊಟ್ಟು ಹೋಗಿದ್ರೆ
ಇಲ್ಲಿ ಸರ್ ಪ್ರಸ್ತುತವಾಗಿ ನಿನ್ನೆ ನಿನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದೀವಿ ಸರ್. ಇದುವರೆಗೂ ಕೂಡ ಯಾರೇ ಆದ್ರೂ ರಾಜಕಾರಣಿಗಳಾಗಿರ್ಬೋದು ಯಾರು ಬಂದಿಲ್ಲ sir. M A M D
Sir M D madam ಬಂದಿದ್ದವರು.
ಮತ್ತು ಎ ಎಂ ಡಿ ಸರ್ ಇಬ್ರು ಬಂದ್ಬಿಟ್ಟು ಆ ಈ ಹಿಂದೆ ಆಗಿರೋದನ್ನ ಹೇಳಿ ಹೋಗಿದ್ದಾರೆ ಸರ್. ಅದಕ್ಕೆ ನಾವೆಲ್ಲ ತಲೆ ಬಗ್ಗಿಸಿಲ್ಲ ಸರ್. ಮತ್ತೆ ಇದು ಇದಕ್ಕೆ ಹೆಚ್ಚಿನದಾಗಿ ಸರ್ಕಾರದಿಂದಾನೇ ಅಧಿಕಾರಿಗಳು ಸಚಿವರು ಬಂದು ನಮ್ಮ ಮನವಿಯನ್ನು ಕೇಳ್ಬಿಟ್ಟು ಲಿಖಿತ ರೂಪದಲ್ಲಿ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ಹೇಳ್ತೇನೆ ಸರ್.
ಬರೋ ಮೂಮೆಂಟ್ ಇದೆಯಮ್ಮ? ಯಾರಾದ್ರು ಬರೋ
ನಾವು ಅವರು ಬರ್ತಾರೋ ಇಲ್ಲ ಅನ್ನೋದು ನಮ್ಮ ಸ್ನೇಹಿತರ ಕೆಲವೊಬ್ಬರನ್ನ ಹೀಗೆ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ ಸರ್. ಅವ್ರು ಬಂದ್ಮೇಲೆ ಅವ್ರು ಫಸ್ಟ್ ಅವ್ರನ್ನ ಬಿಡ್ಬೇಕು ಸರ್. ಅವ್ರು ಬಿಟ್ಟ ತಕ್ಷಣ ನಾವು ಅವರು ಸಚಿವರು ಬರದ ಬರೋವರೆಗೂ ಕೂಡ ನಾವು ಇಲ್ಲೇ ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಸರ್.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಉದಯ ಭಾಸ್ಕರಿ ಅಂತ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ಯಾವ
ನಾವು ಹೋಗಮ್ಮ ಹೋಗ.
ಹಾಂ, ಹಂಗೆ ಹಂಗೆ ಹಾಕಿ ಹಾಕಿ. ಯಾರು ಮಾತ?